ನಮ್ಮ ಸೇನೆ ವಿಶ್ವದ ನಾಲ್ಕನೇ ಅತ್ಯಂತ ದೊಡ್ಡ ಸೇನೆಯಾಗಿದೆ. ಅದರಲ್ಲೂ ಕಳೆದ 15 ವರ್ಷದಿಂದ ಪವರ್ಫುಲ್ ಆಯುಧಗಳು ನಮ್ಮ ಸೇನೆಗೆ ಬಂದು ಸೇರ್ತಾ ಇವೆ. ಹೀಗಾಗಿ ಶತ್ರುಗಳ ಎದೆಯಲ್ಲಿ ನಡುಕ ಶುರುವಾಗಿದೆ. ಈಗ ಭಾರತ ಸೇನೆಗೆ ಮತ್ತಷ್ಟು ಪವರ್ಫುಲ್ ಅಸ್ತ್ರಗಳು ಬಂದು ಸೇರ್ತಾವೆ. ಫಿರಂಗಿ ದಳದ ಶಕ್ತಿ ಕೂಡ ಹೆಚ್ಚಾಗಿದೆ. ಹಾಗಿದ್ರೆ ಯಾವುದು ಆ ಅಸ್ತ್ರ, ಇದರ ಪ್ರಯೋಜನಗಳೇನು, ಎಷ್ಟು ಹಣವನ್ನು ಇದಕ್ಕಾಗಿ ಕೇಂದ್ರ ಸರ್ಕಾರ ಖರ್ಚು ಮಾಡ್ತಿದೆ, ಎಷ್ಟು ಪವರ್ಫುಲ್ ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಹೌದು, ದೇಶೀಯವಾಗಿ ತಯಾರಿಸಿರುವ 700 ಕೋಟಿ ರೂಪಾಯಿ ಮೌಲ್ಯದ RT ಬಂದೂಕುಗಳನ್ನು ಮುಂದಿನ ವಾರ ಭಾರತೀಯ ಸೇನೆಗೆ ಸೇರಲಿವೆ. ಗಡಿ ರಕ್ಷಣೆಗೆ ಉತ್ತೇಜನ ನೀಡುವ ದೃಷ್ಟಿಯಿಂದ ಮೋದಿ ಸಂಪುಟ ಸ್ಥಳೀಯ ATAGS ಒಪ್ಪಂದಕ್ಕೆ ಅನುಮೋದನೆ ನೀಡಿದೆ. 327 ಟೋವಿಂಗ್ ಟ್ರಕ್ಗಳನ್ನು ಒಳಗೊಂಡಿರುವ ATAGS ಒಪ್ಪಂದವನ್ನು ಅಂಗೀಕರಿಸಲಾಗಿದೆ. ಸ್ಥಳೀಯವಾಗಿ ವಿನ್ಯಾಸಗೊಳಿಸಲಾದ, ಅಭಿವೃದ್ಧಿಪಡಿಸಿದ ಮತ್ತು ತಯಾರಿಸಿದ 155 mm ಆರ್ಟಿಲರಿ ಗನ್ ಆಗಿರುವ ATAGS ತನ್ನ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಉನ್ನತ ಫೈರ್ ಪವರ್ನೊಂದಿಗೆ ಭಾರತೀಯ ಸಶಸ್ತ್ರ ಪಡೆಗಳ ಕಾರ್ಯಾಚರಣೆಯ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಸಜ್ಜಾಗಿದೆ. ATAGS ಅಂದರೆ ಏನು? ATAGS ಅಂದರೆ Advanced Towed Artillery Gun System, ಅಂದರೆ ಸಾಗಿಸಬಲ್ಲ ಸುಧಾರಿತ ಆರ್ಟಿಲರಿ ಗನ್ ವ್ಯವಸ್ಥೆ. ಇದನ್ನು ನಿರ್ಮಾಣ ಮಾಡಿದ್ದು DRDO. ಇದರ ವಿಶೇಷತೆ ಏನಂದರೆ ಇದು ಉಡಾಯಿಸುವ ಗುಂಡು ಅತ್ಯಂತ ದೂರದವರೆಗೆ ಹೋಗಿ ಮುಟ್ಟುತ್ತದೆ. ವಿಶ್ವದಲ್ಲೇ ಇಷ್ಟು ದೂರದವರೆಗೆ ಗುಂಡನ್ನು ಉಡಾಯಿಸಬಲ್ಲ ಮತ್ಯಾವುದೇ ಹೋವಿಟ್ಸರ್ ಗನ್ಗಳಿಲ್ಲ. ಇದು ಟ್ರಕ್ನಿಂದ ಎಳೆಯುವ ಟೋವರ್ಡ್ ಗನ್ ಆಗಿವೆ. ಹಾಗಿದ್ರೂ ಶೆಲ್ಲನ್ನು ಹಾರಿಸಿದ ನಂತರ ಇದು ಬೋಫೋರ್ಸ್ನಂತೆ ಮುಂದೆ ಸ್ವಲ್ಪ ದೂರ ಹೋಗ್ತದೆ. ಶೆಲ್ ಹಾಕಿದ ಬಳಿಕ ಅಕ್ಕಪಕ್ಕ ಇದ್ದ ಸೈನಿಕರು ದೂರ ಓಡಬೇಕು. ಈ ಬಂದೂಕಿನ ಕ್ಯಾಲಿಬರ್ 155 mm ಅಂದರೆ ಈ ಅತ್ಯಾಧುನಿಕ ಫಿರಂಗಿಯಿಂದ 155 mm ಶೆಲ್ಗಳನ್ನು ಹಾರಿಸಬಹುದು. ATAGS ಅನ್ನು ಹೋವಿಟ್ಸರ್ ಎಂದು ಕರೆಯಲಾಗುತ್ತೆ. ಮೇಕ್ ಇನ್ ಇಂಡಿಯಾದ ಪ್ರಮುಖ ಭಾಗ ATAGS ಅನ್ನು ಸಂಪೂರ್ಣವಾಗಿ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಲಾಗಿದೆ ಮತ್ತು ಇದು ಪ್ರಧಾನಿ ಮೋದಿಯವರ ಮೇಕ್ ಇನ್ ಇಂಡಿಯಾ ಅಭಿವೃದ್ಧಿಯ ಪ್ರಮುಖ ಭಾಗವಾಗಿದೆ. ಭಾರತದಲ್ಲಿ ಆಂತರಿಕವಾಗಿ ಸಶಸ್ತ್ರ ಮತ್ತು ಮದ್ದುಗುಂಡುಗಳ ಉತ್ಪಾದನೆಯೊಂದಿಗೆ ರಕ್ಷಣಾ ವಲಯದಲ್ಲಿ ದೇಶವನ್ನು ಸ್ವಾವಲಂಬಿಯಾಗಿ ಮಾಡುವ ಸರ್ಕಾರದ ಪ್ರೋತ್ಸಾಹದ ಭಾಗವಾಗಿ ATAGS ಅಭಿವೃದ್ಧಿಯಾಗಿದೆ. ಭಾರತೀಯ ಫಿರಂಗಿ ದಳದಲ್ಲಿ ಗೇಮ್ ಚೇಂಜರ್. DRDO ಅಭಿವೃದ್ಧಿ ಮಾಡಿದ made in India howitzer gun ವಿಶೇಷ ಏನಂದರೆ ಈ ATAGS ಹಾರಿಸುವ ಮದ್ದುಗುಂಡು 45 ಕಿಲೋಮೀಟರ್ ದೂರದವರೆಗೆ ಹೋಗಿ ಬೀಳುತ್ತದೆ. ವಿಶ್ವದ ಯಾವುದೇ ATAGS ಗನ್ಗಳ ವ್ಯಾಪ್ತಿ ಇಷ್ಟು ದೂರವಿಲ್ಲ. ATAGSಗಾಗಿ ಅಭಿವೃದ್ಧಿ ಪ್ರಕ್ರಿಯೆಯು 2013ರಲ್ಲಿ ಪ್ರಾರಂಭವಾಯಿತು. ಇದು ಪ್ರಸ್ತುತ ಭಾರತೀಯ ಸೇನೆಯು ಬಳಸುತ್ತಿರುವ ಅಂದರೆ ವಿದೇಶಿ ಗನ್ಗಳನ್ನು ಇದು ಬದಲಾವಣೆ ಮಾಡಿದೆ. ಇಂಡಿಯನ್ ಮೇಡ್ ATAGS 25 ಲೀಟರ್ಗಳಷ್ಟು ಹೆಚ್ಚಿನ ಚೇಂಬರ್ ಸಾಮರ್ಥ್ಯವನ್ನು ಹೊಂದಿದೆ. ಇದು ಜಗತ್ತಿನಲ್ಲಿನ ಅಸ್ತಿತ್ವದಲ್ಲಿರುವ ಯಾವುದೇ ಗನ್ ಸಿಸ್ಟಮ್ಗಿಂತ ಹೆಚ್ಚಾಗಿದೆ. ಪರೀಕ್ಷಾ ಪ್ರಕ್ರಿಯೆಯಲ್ಲಿ 45 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಲು ವಿನ್ಯಾಸಗೊಳಿಸಲಾದ ಬಂದೂಕುಗಳು 48 ಕಿಲೋಮೀಟರ್ ವ್ಯಾಪ್ತಿಯನ್ನು ಸಾಧಿಸಿವೆ. ATAGS 155 mm 52 calibre gun ಆಗಿದ್ದು, ಇದು ಶಕ್ತಿಯುತ ಆಯುಧವಾಗಿದೆ. 60 ಸೆಕೆಂಡ್ಗಳಲ್ಲಿ 5 ಸುತ್ತುಗಳು, 150 ಸೆಕೆಂಡ್ಗಳಲ್ಲಿ 10 ಸುತ್ತುಗಳು, 60 ನಿಮಿಷಗಳಲ್ಲಿ 60 ಸುತ್ತುಗಳನ್ನು ಹಾರಿಸಬಹುದು. ಇದು ಪಾಕ್ ಮತ್ತು ಭಾರತದ ಗಡಿ ಪ್ರದೇಶದಲ್ಲಿ ನಿಯೋಜನೆಗೊಳ್ಳಲಿದೆ. ಇದಕ್ಕೆ ವಿದೇಶಗಳಲ್ಲೂ ಬೇಡಿಕೆ ಇದ್ದು, ಭಾರತದ ಸ್ವದೇಶಿ ಯುದ್ಧ ಉಪಕರಣಗಳು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.